ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. SR Puttanna Kanagal ಅವರ ಚಿತ್ರ ಜೀವನ ಯಾನದಲ್ಲಿ ತೆರೆಗೆ ಬಂದಂಥ 11ನೇ ಕನ್ನಡ ಚಿತ್ರ ಕಥಾ ಸಂಗಮ. ಆ ಚಿತ್ರವನ್ನು ಕುರಿತಂತೆ ಇವತ್ತಿನ ಈ ಸಂಚಿಕೆ ಮೀಸಲಾಗಿದೆ. ನೋಡಿ, ಸದಾಕಾಲ ಹೊಸತನಕ್ಕಾಗಿ ತುಡಿಯುವ ಪುಟ್ಟಣ್ಣ ಕಣಗಾಲ್ ಅವರು ಇಲ್ಲಿ ಕೂಡ ಒಂದು ಪ್ರಯೋಗವನ್ನು ಮಾಡ್ತಾರೆ. ಅದುವರೆಗೆ ಕನ್ನಡ ಚಿತ್ರರಂಗದಲ್ಲಿ ಯಾರೂ ಮಾಡದೇ ಇರುವಂಥ ಒಂದು ಪ್ರಯೋಗ. 3 ಸಣ್ಣ ಕಥೆಗಳನ್ನು ಆರಿಸ್ಕೊಂಡು ಆ ಕಥಾ ಸಾಹಿತ್ಯವನ್ನು ಚಿತ್ರ ಮಾಧ್ಯಮಕ್ಕೆ ಅಳವಡಿಸ್ತಾರೆ. ಬೇರೆ ಬೇರೆ ಕಲಾವಿದರನ್ನು ಇಟ್ಕೊಂಡು, ಅಂದರೆ 3 ಕಿರುಚಿತ್ರಗಳನ್ನು ಸೇರಿಸಿ ಒಂದು ಗೊಂಚಲನ್ನು ಮಾಡಿ ಅದಕ್ಕೆ ಕಥಾ ಸಂಗಮ ಅಂತ ಹೆಸರಿಡ್ತಾರೆ. ಅಂಥದ್ದೊಂದು ಪ್ರಯತ್ನ ಕನ್ನಡ ಚಿತ್ರರಂಗದಲ್ಲಿ ಅದುವರೆಗೆ ಆಗಿರಲಿಲ್ಲ. ಬೇರೆ ಚಿತ್ರರಂಗಗಳಲ್ಲಿ ಆಗಿದ್ದರ ಬಗ್ಗೆ ನನ್ನಲ್ಲಿ ನಿಖರವಾದ ಮಾಹಿತಿ ಇಲ್ಲ. ಆದರೆ ನಾನೇ ಒಂದು ಹಿಂದಿ ಚಿತ್ರವನ್ನು 80ರ ದಶಕದಲ್ಲಿ ನೋಡಿದ್ದೆ. ಅದು ಕಿತನೆ ದೂರ್ ಕಿತನೆ ಪಾಸ್ ಎನ್ನುವ ಇದೇ ರೀತಿಯ 3 ಕಥಾನಕಗಳನ್ನು ಒಳಗೊಂಡಂಥ ಒಂದು ಚಿತ್ರ. ಕೆಲವು ವರ್ಷಗಳ ಹಿಂದೆ ದಸ್ ಕಹಾನಿಯ ಅಂತ ಒಂದು 10 ಕಥೆಗಳನ್ನು ಸೇರಿಸಿದಂಥ ಚಿತ್ರ ಕೂಡ ಹಿಂದಿಯಲ್ಲಿ ತೆರೆಗೆ ಬಂದಿತ್ತು. ಈಗ ಕನ್ನಡದಲ್ಲೇ ಕಥಾ ಸಂಗಮ ಎನ್ನುವ ಮತ್ತೊಂದು ಚಿತ್ರ ಬಂದಿತ್ತು. ಬೇರೆ ಬೇರೆ ನಿರ್ದೇಶಕರಿಂದ 3-4 ಚಿತ್ರಗಳನ್ನು ನಿರ್ದೇಶನ ಮಾಡಿಸಿ ಒಂದೇ ಚಿತ್ರ ಅಂತ ಬಿಡುಗಡೆ ಮಾಡೋ ಪ್ರವೃತ್ತಿ ಇವತ್ತು ಬೇಕಾದಷ್ಟು ನಡೀತಾ ಇದೆ. ಆದರೆ ಅಂಥದ್ದೊಂದು ಪ್ರಯತ್ನವನ್ನು ಮೊದಲಿಗೆ ಅದು ಕಪ್ಪು ಬಿಳುಪಿನಲ್ಲಿ ಮಾಡಿದ್ದು ಪುಟ್ಟಣ್ಣ ಕಣಗಾಲ್ ಅವರು. ನೋಡಿ, ಪುಟ್ಟಣ್ಣ ಕಣಗಾಲ್ ಅವರಿಗೆ ಎಷ್ಟರ ಮಟ್ಟಿಗೆ ಕನ್ನಡ ಸಾಹಿತ್ಯದ ಬಗ್ಗೆ ಒಲವು, ಜೊತೆಗೆ ಆ ಸಾಹಿತ್ಯ ಕೃತಿಗಳನ್ನು ತಮಗೆ ಹಿಡಿತವಿರುವಂಥ ಚಿತ್ರ ಮಾಧ್ಯಮದ ಮೂಲಕ ಜನರಿಗೆ ತಲುಪಿಸುವ ಒಂದು ಕೆಲಸವನ್ನು ಮಾಡಬೇಕು, ಆ ಮೂಲಕ ಸಾಹಿತ್ಯ ಕನ್ನಡದಲ್ಲಿ ಬೆಳಿಬೇಕು, ಸಾಹಿತಿಗಳು ಜನಪ್ರಿಯರಾಗಬೇಕು ಅನ್ನುವಂಥ ಒಂದು ಉದಾತ್ತವಾದ ನಿಲುವನ್ನು ಇಟ್ಕೊಂಡಿದ್ದಂಥವರು ಪುಟ್ಟಣ್ಣ. ಹಾಗಾಗಿಯೇ ಈ ಚಿತ್ರದಲ್ಲಿ ಅವರು ಆರಿಸಿಕೊಂಡಿರುವ 3 ಕಥೆಗಳನ್ನು ಸೇರಿಸಿದ್ರೆ ಅವರು 11ನೇ ಚಿತ್ರಕ್ಕೆ 13 ಕೃತಿಗಳನ್ನು ತೆರೆಯ ಮೇಲೆ ತಂದ ಹಾಗಾಯಿತು. ಅಂದರೆ ಇಲ್ಲಿ 3 ಸಣ್ಣ ಕಥೆಗಳು, ನಾಗರಹಾವು ಚಿತ್ರದಲ್ಲಿ 3 ಕಾದಂಬರಿಗಳನ್ನು ಸೇರಿಸಿ ಒಂದು ಕಥೆಯನ್ನು ಮಾಡಿದ್ದು. ಈ ಎಲ್ಲವನ್ನು ಸಂಖ್ಯೆಯ ದೃಷ್ಟಿಯಿಂದ ಲೆಕ್ಕ ಹಾಕಿದ್ರೆ 13 ಸಾಹಿತ್ಯ ಕೃತಿಗಳನ್ನು ತಮ್ಮ 11 ಚಿತ್ರಗಳಲ್ಲಿ ತೆರೆಗೆ ತರ್ತಾರೆ. ಅಲ್ಲಿ 2 ಚಿತ್ರಗಳ ಸ್ವತಂತ್ರ ಕಥೆ, ಒಂದು ಸಾಕ್ಷಾತ್ಕಾರ, ಇನ್ನೊಂದು ಕರುಳಿನ ಕರೆ. ಅದನ್ನು ಬಿಟ್ಟರೆ ಇನ್ನು 9 ಚಿತ್ರಗಳಲ್ಲಿ 13 ಕೃತಿಗಳನ್ನು ತರ್ತಾರೆ. ಅದೇ ರೀತಿಯಾಗಿ 10 ಜನ ಕಾದಂಬರಿಕಾರರನ್ನು ತೆರೆಗೆ ಪರಿಚಯಿಸ್ತಾರೆ.
ಈ ಚಿತ್ರದ ಇನ್ನೊಂದು ವೈಶಿಷ್ಟ್ಯ ಅಂದರೆ, ಪುಟ್ಟಣ್ಣನವರೇ ಆರಂಭದಲ್ಲಿ ತೆರೆಯ ಮೇಲೆ ಕಾಣಿಸಿಕೊಂಡು ಆ ಸಾಹಿತಿಗಳ ಬಗ್ಗೆ ಕೆಲವು ಮಾತುಗಳನ್ನಾಡಿ, ಜೊತೆಗೆ ಆ ಕಥೆಗಾರರನ್ನೂ ಸಹ ಪ್ರೇಕ್ಷಕರಿಗೆ ಪರಿಚಯಿಸ್ತಾರೆ. ಆ ಕಥೆಗಾರರು ಸಹ ತಮ್ಮ ಕೃತಿಯ ಬಗ್ಗೆ ಮಾತಾಡ್ತಾರೆ, ಅದು ಹುಟ್ಟಿದ್ದು ಹೇಗೆ ಅನ್ನೋದ್ರ ಬಗ್ಗೆ. ಆಮೇಲೆ ನಾವು ನಿಮ್ಮ ಜೊತೆ ಸೇರಿ ಆ ಚಿತ್ರ ನೋಡೋಣ ಅಂತ ಆ ಲೇಖಕರು ಹೇಳಿದ ಮೇಲೆ ಚಿತ್ರ ಆರಂಭ ಆಗುತ್ತೆ. ಇಲ್ಲಿ ಮೊದಲ ಕಥೆ ಹಂಗು. ಗಿರಡ್ಡಿ ಗೋವಿಂದರಾಜ್ ಅವರು ಕನ್ನಡ ಸಾರಸ್ವತ ಲೋಕದಲ್ಲಿ ಒಬ್ಬ ವಿಮರ್ಶಕರಾಗಿ, ಕಥೆಗಾರರಾಗಿ ಬೆಳಕಿಗೆ ಬಂದಂಥವರು. ಅವರ ಒಂದು ಕಥೆ ಹಂಗು. ಈ ಕಥೆಯಲ್ಲಿ ಒಬ್ಬ ಬಡ ಅಧ್ಯಾಪಕ, ಮನೆಯಲ್ಲಿ ತುಂಬ ಕಷ್ಟ ಇದೆ, ಮಗನಿಗೆ ಕಾಯಿಲೆ, ಅದಕ್ಕಾಗಿ ಚಿಕಿತ್ಸೆ ಕೊಡಿಸೋದಕ್ಕೆ ಸಾಕಷ್ಟು ಹಣ ಖರ್ಚಾಗುತ್ತೆ, ಆತನಲ್ಲಿ ಹಣ ಇಲ್ಲ. ಅಂಥ ಸಂದರ್ಭದಲ್ಲಿ ಒಬ್ಬ ಕಂಟ್ರಾಕ್ಟರ್ ಅವನ ಮನೆಗೆ ಬರ್ತಾರೆ. ಬಂದು, ನನ್ನ ಮಗನಿಗೆ ವೈದ್ಯಕೀಯ ಸೀಟ್ ಬೇಕು, ಅದಕ್ಕಾಗಿ ಅವನಿಗೆ ಹೆಚ್ಚು ಅಂಕಗಳನ್ನು ಪಡಿಬೇಕು ಅವನು, ಅದಕ್ಕಾಗಿ ನೀವು ಸಹಾಯ ಮಾಡಬೇಕು ಅಂತ ಹೇಳಿ ಅವನಿಗೆ ಹಣದ ಆಮಿಷವನ್ನು ಒಡ್ಡುತ್ತಾನೆ. ಆದರೆ ಯಾವುದೇ ಕಾರಣಕ್ಕೂ ಸಿದ್ಧಾಂತವನ್ನು ಕೈ ಬಿಡಬಾರ್ದು ಅನ್ನುವ ಆ ಅಧ್ಯಾಪಕ ಅದನ್ನು ನಿರಾಕರಿಸ್ತಾನೆ. ಆದರೆ ಕೊನೆಗೆ ಪರಿಸ್ಥಿತಿ ಯಾವ ರೀತಿ ಬರುತ್ತೆ ಅಂದರೆ, ಆ ಕಂಟ್ರಾಕ್ಟರ್ ಆತನ ಮಗನ ಚಿಕಿತ್ಸೆಗಾಗಿ ಒಂದಿಷ್ಟು ಹಣವನ್ನು ಕೊಡ್ತಾನೆ. ಆ ಹಣವನ್ನು ಕೊಟ್ಟ ಮೇಲೆ ಆತನ ಜೀವ ಉಳಿಯುತ್ತೆ. ಹಾಗೆ ತನ್ನ ಮಗನ ಜೀವ ಉಳಿಸಿದ ಆ ಕಂಟ್ರಾಕ್ಟರ್ನ ಮಗನಿಗೆ ತಾನು ಹೆಚ್ಚು ಅಂಕವನ್ನು ಕೊಡಬೇಕಾ ಕೊಡಬಾರ್ದಾ ಅನ್ನುವ ಗೊಂದಲದಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆಯೊಂದಿಗೆ ಚಿತ್ರ ಮುಗಿಯುತ್ತೆ. ಇಲ್ಲಿ ಕಂಟ್ರಾಕ್ಟರಾಗಿ ಲೋಕನಾಥ್ ಅವರು, ಅಧ್ಯಾಪಕರಾಗಿ GK Govindarao ಅವರು ಅದ್ಭುತವಾದ ಅಭಿನಯವನ್ನು ನೀಡಿದ್ದಾರೆ. ಎರಡನೆಯ ಕಥೆ ವೀಣಾ ಅವರು ಬರೆದ ಅತಿಥಿ. ಇಲ್ಲಿ ಒಬ್ಬ ಹೆಣ್ಣು ಯೌವನದಲ್ಲಿ ಒಬ್ಬ ಪ್ರೇಮಿ ಸಿಕ್ಕಿದ್ರೂ ಸಹ ಸ್ತ್ರೀ ಸ್ವಾತಂತ್ರ್ಯದ ಒಂದು ಕಲ್ಪನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ತಾನು ಯಾವತ್ತೂ ಒಬ್ಬ ಗಂಡಿಗೆ ಅಡಿಯಾಳಾಗಿ ಬಾಳಬಾರ್ದು, ಹೆಣ್ಣು ಕೂಡ ಸ್ವತಂತ್ರಳು, ಮದುವೆ ಇಲ್ಲದೆ ಹೆಣ್ಣು ಬಾಳೋದಕ್ಕೆ ಸಾಧ್ಯವಿಲ್ವಾ ಅನ್ನುವಂಥ ಒಂದು ಕ್ರಾಂತಿಕಾರಿ ಮನೋಭಾವವನ್ನು ಇಟ್ಕೊಂಡು ಮದುವೆಯಾಗದೆ ಉಳಿದು ಬಿಡ್ತಾಳೆ. ಮುಂದೆ ಒಂದು ಹಾಸ್ಟೆಲ್ಲಿನ ವಾರ್ಡನ್ ಆಗ್ತಾಳೆ. ಅಲ್ಲಿ ಹುಡುಗಿಯರನ್ನೆಲ್ಲ ನೋಡ್ತಾ ಇರ್ತಾಳೆ. ಅವರ ಪ್ರೇಮ ಜೀವನ, ಅವರ ಬದುಕಿನ ರೀತಿಯನ್ನೆಲ್ಲ ನೋಡಿದಾಗ ಆಕೆ ತನ್ನ ಜೀವನವನ್ನು ಹಿಂತಿರುಗಿ ನೋಡಿಕೊಂಡಾಗ ಎಲ್ಲೋ ಒಂದು ಕಡೆ ನಾನು ತಪ್ಪು ಹೆಜ್ಜೆ ಇಟ್ಬಿಟ್ನಾ ಅಂತ ಆಕೆಗೆ ಅನಿಸುತ್ತೆ. ಆಕೆಯ ಹಳೆ ಪ್ರೇಮಿ ಕೂಡ ಸಿಗ್ತಾರೆ, ಆದರೆ ಅಷ್ಟು ಹೊತ್ತಿಗೆ ಅವಳಿಗೆ ಮದುವೆ ಮಾಡಿಕೊಳ್ಳುವಂಥ ಒಂದು ವಯಸ್ಸು ದಾಟಿ ಹೋಗಿರುತ್ತೆ. ಆಗ ಕೂತ್ಕೊಂಡು ಯೋಚನೆ ಮಾಡ್ತಾಳೆ, ನಾನು ಈ ಪ್ರಪಂಚಕ್ಕೆ ಒಬ್ಬ ಅತಿಥಿಯಾಗಿ ಬಂದ್ಬಿಟ್ನಾ, ನನಗೆ ಇಲ್ಲಿ ಯಾರೂ ದಿಕ್ಕಿಲ್ವಾ, ನಾನು ತೆಗೆದುಕೊಂಡ ನಿರ್ಧಾರ ಸರಿನಾ ತಪ್ಪಾ ಅನ್ನುವ ಒಂದು ಗೊಂದಲದಲ್ಲಿ ಈ ಒಂದು ಕಥೆ ಮುಕ್ತಾಯವಾಗುತ್ತೆ. ಇಲ್ಲಿ ಮುಖ್ಯ ಪಾತ್ರದಲ್ಲಿ ಕಲ್ಯಾಣ್ ಕುಮಾರ್ ಹಾಗೂ ಬಿ ಸರೋಜಾದೇವಿಯವರು ಅಭಿನಯಿಸಿದ್ದಾರೆ. ಸರೋಜಾದೇವಿಯವರ ಅಭಿನಯ ಖಂಡಿತವಾಗಿಯೂ ಇಲ್ಲಿ ಮತ್ತೊಂದು ಎತ್ತರಕ್ಕೆ ಏರುತ್ತೆ. ಹಂಗು ಸೆಗ್ಮೆಂಟ್ನಲ್ಲಿ ಯಾವುದೇ ಒಂದು ಹಾಡು ಇಲ್ಲ. ವಿಜಯ ಭಾಸ್ಕರ್ ಅವರು ಈ ಚಿತ್ರಕ್ಕೆ ಹಿನ್ನೆಲೆ ಸಂಗೀತವನ್ನು ನೀಡಿದ್ದಾರೆ. ಈ ಅತಿಥಿ ಸೆಗ್ಮೆಂಟ್ನಲ್ಲಿ ಒಂದು ಹಾಡು ಬರುತ್ತೆ. ಅದು PB Srinivas ಅವರು ಹಾಡಿರುವ ಕಾಳಿದಾಸನ ಕಾವ್ಯ ಲಹರಿಗೆ ಕಾರಣ ಹೆಣ್ಣಿನ ಅಂದ. ಈ ಎರಡೂ ಕಥೆಗಳ ಅವಧಿ ಸ್ವಲ್ಪ ಕಡಿಮೆ. ಮಧ್ಯಂತರಕ್ಕೆ ಮೊದಲು ಈ ಎರಡೂ ಕಥೆಗಳು ಮುಗಿದು ಹೋಗ್ತವೆ. ಮಧ್ಯಂತರದ ನಂತರ ಮೂರನೆಯ ಕಥೆ, ಮುಖ್ಯವಾದ ಕಥೆ ಮುನಿತಾಯಿ. ಅದು ಈಶ್ವರಚಂದ್ರ ಅವರು ಬರೆದಿರುವಂಥ ಒಂದು ಕತೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಕಾರ್ಖಾನೆಯಲ್ಲಿ ಒಂದು ಉನ್ನತ ಸ್ಥಾನದಲ್ಲಿದ್ದಂಥ ಈಶ್ವರಚಂದ್ರ ಅವರು ತಾವು ಜೀವನದಲ್ಲಿ ನೋಡಿದಂಥ ಒಂದು ಘಟನೆ, ಒಬ್ಬ ಕಣ್ಣು ಕಾಣದ ಹೆಣ್ಣನ್ನು ದುರುಳನೊಬ್ಬ ದುರುಪಯೋಗಪಡಿಸಿಕೊಂಡ ಒಂದು ಮನಕಲಕುವ ಘಟನೆಯನ್ನು ಇಟ್ಕೊಂಡು ಈ ಕಥೆಯನ್ನು ಬರೀತಾರೆ. ಅದನ್ನು ಪುಟ್ಟಣ್ಣನವರು ಆರತಿ, ಗಂಗಾಧರ್, rajnikanth ಹಾಗೂ ಮಾಸ್ಟರ್ ಉಮೇಶ್ ಅವರ ಒಂದು ತಾರಾಗಣದಲ್ಲಿ ತುಂಬ ಸಮರ್ಥವಾಗಿ ತೆರೆಯ ಮೇಲೆ ತರ್ತಾರೆ. ನೋಡಿ, ಮುನಿತಾಯಿ ಕಥೆಯಲ್ಲಿ ಮುನಿತಾಯಿ ಕಣ್ಣು ಕಾಣದ ಒಬ್ಬ ಹೆಣ್ಣು, ಆಕೆಯನ್ನು ಅನುಕಂಪದಿಂದ ಗಂಗಾಧರ್ ಅವರು ವಿವಾಹವಾಗಿರ್ತಾರೆ. ಮುಂದೆ ಗಂಗಾಧರ್ ಅವರು ಅದೇ ಊರಿನಲ್ಲಿ ಉಂಡಾಡಿಯಾಗಿ ತಿರುಗ್ತಾ ಇದ್ದಂಥ ತಿಮ್ಮರಾಯಿ, ಮಾಸ್ಟರ್ ಉಮೇಶ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಆತನ ತಾಯಿ ಆತನಿಗೆ ಬೈತಾ ಇದ್ದಾಗ, ಇವನು ನಮ್ಮನೇಲೇ ಇರಲಿ, ನನ್ನ ಹೆಂಡತಿಗೆ ಸಹಾಯ ಮಾಡ್ಕೊಂಡಿರಲಿ ಅಂತ ಹೇಳಿ ಒಂದು ಉದಾತ್ತ ಭಾವದಿಂದ ಆತನಿಗೆ ಆಶ್ರಯ ಸಿಕ್ಕಲಿ ಅಂತ ಹೇಳಿ ಮನೇಲಿ ಕರ್ಕೊಂಬಂದು ಇಟ್ಕೋತಾರೆ. ಯೌವನಕ್ಕೆ ಬರ್ತಾ ಇದ್ದಂಥ ಒಬ್ಬ ಹುಡುಗನಿಗೆ ಆ ಕುರುಡಿಗೆ ಸಹಾಯ ಮಾಡ್ತಾ ಇದ್ದಾಗ ಮಧ್ಯದಲ್ಲಿ ಒಂದು ದಿನ ಆಕೆ ಸ್ನಾನಕ್ಕೆ ಹೋಗ್ತೀನಿ ಅಂದಾಗ ಆಕೆಯ ದೇಹವನ್ನು ನೋಡುವ ಒಂದು ಆಸೆ ಆಗತ್ತೆ. ಆತ ಕದ್ದು ಆಕೆಗೆ ಗೊತ್ತಿಲ್ಲದ ಹಾಗೆ ಆಕೆಯ ದೇಹ ಸೌಂದರ್ಯವನ್ನು ನೋಡ್ತಾನೆ. ಮುಂದೆ ಅದೇ ಒಂದು ಗೀಳಾಗಿ ಪರಿಣಮಿಸುತ್ತೆ. ಅದೇ ಊರಿನಲ್ಲಿ ಒಂದು ಪುಂಡರ ಪಟಾಲಂ ಇರುತ್ತೆ, rajnikanth ಹಾಗೂ ಒಂದಿಷ್ಟು ಜನ ಮಿತ್ರರದ್ದು. ಅವರಿಗೆ ಪ್ರತಿನಿತ್ಯ ಕುಡಿಯುವಂಥ ಒಂದು ಅಭ್ಯಾಸ. ಆ ಕುಡಿತಕ್ಕೆ ಪೂರಕವಾಗಿ ಒಂದಿಷ್ಟು ಕುರುಕು ತಿಂಡಿಗಳನ್ನೆಲ್ಲ ತಂದುಕೊಡೋ ಕೆಲಸ ಈ ತಿಮ್ಮರಾಯಿದು. ಒಂದು ದಿನ ಹಾಗೆ ತಿಂಡಿಯನ್ನು ತಂದುಕೊಟ್ಟಾಗ ಅವರೆಲ್ಲ ಕುಡಿತಾ ಇದ್ದಾಗ rajnikanth ಅವರು ಒಂದು ಇಂಗ್ಲೀಷ್ ಸಿನಿಮಾದ ಪೋಸ್ಟರನ್ನು ತೋರಿಸ್ತಾರೆ. ಹುಡುಗಿಯರು ಸ್ನಾನ ಮಾಡೋ ಸೀನ್ ಇರುವಂಥ ಒಂದು ಪಿಕ್ಚರು, ಇಂಥ ಪಿಕ್ಚರ್ ನೋಡ್ಕೊಂಡ್ಬಂದಿದ್ದೀನಿ ನಾನು, ನೀನು ಯಾವುದೋ ಟೆಂಟ್ ಸಿನಿಮಾ ಕತೆ ಹೇಳ್ತಾ ಇದೀಯಾ ಅಂತ ತಿಮ್ಮರಾಯಿಗೆ ಹೇಳ್ತಾರೆ. ಅದಕ್ಕೆ ತಿಮ್ಮರಾಯಿ ಪ್ರತಿಯಾಗಿ ಹೇಳ್ತಾನೆ, ನೀನು ಸಿನಿಮಾದಲ್ಲಿ ಹುಡುಗಿಯರು ಸ್ನಾನ ಮಾಡೋದು ನೋಡಿದೀಯಾ, ನಾನು ನಿಜವಾಗಿಯೂ ನೋಡಿದ್ದೀನಿ ಅಂತ ಹೇಳಿ ಓಡೋಗ್ಬಿಡ್ತಾನೆ. ರಜನಿಕಾಂತ್ಗೆ ಕುತೂಹಲ ಕೆರಳುತ್ತೆ. ಅವನನ್ನು ಬಿಡದೆ ಕಾಡ್ತಾನೆ, ಎಲ್ಲಿ ಎಲ್ಲಿ ನೋಡಿದೀಯಾ, ಹೇಗೆ ನೋಡಿದೀಯಾ ಅಂತ. ಈತ ಮುನಿತಾಯಿ ಸ್ನಾನ ಮಾಡುವಾಗ ತಾನು ಪ್ರತಿನಿತ್ಯ ನೋಡೋದನ್ನು ಹೇಳ್ತಾನೆ. ಅವನಿಗೆ ಹಣದ ಆಮಿಷವನ್ನು ಒಡ್ಡಿ ಗೊತ್ತಿಲ್ಲದ ಆ ಮುಗ್ಧನನ್ನು ತಪ್ಪು ದಾರಿಗೆ ಎಳೆದು rajnikanth ತಾನೂ ಕೂಡ ಆರತಿ ಸ್ನಾನ ಮಾಡುವಾಗ ಆಕೆಯ ದೇಹವನ್ನು ನೋಡ್ತಾನೆ. ಜೊತೆಗೆ ತಾನೇ ಆಕೆಯ ಗಂಡ ಅಂತ ಮಾತನಾಡದೆ ಮಾರುವೇಷದಲ್ಲಿ ಬಂದ ಹಾಗೆ ಅವರ ಮನೆಗೆ ಬಂದು ಆಕೆಯನ್ನು ಅತ್ಯಾಚಾರ ಕೂಡ ಮಾಡ್ತಾನೆ. ಕೊನೆಯಲ್ಲಿ ಈ ವಿಷಯ ಮುನಿತಾಯಿಗೆ ತಿಳಿಯುತ್ತೆ. ಆಕೆಯ ಗಂಡ ಮನೆಗೆ ಬಂದಾಗ ಆಕೆ ಹೇಳ್ತಾಳೆ, ನಡೆದಿದ್ದನ್ನೆಲ್ಲ ಬಿಡದೆ ಹೇಳ್ತಾಳೆ, ನನ್ನದೇನು ತಪ್ಪಿದೆ ಇದರಲ್ಲಿ ಅಂತ. ಆಗ ಆಕೆಯ ಗಂಡ ಕೂಡ ಹೇಳ್ತಾನೆ, ನೋಡು, ಗೌತಮರ ಹೆಂಡತಿ ಅಹಲ್ಯೆಯನ್ನು ಅನುಭವಿಸಬೇಕು ಅಂತ ಇಂದ್ರ ಮಾರುವೇಷದಲ್ಲಿ ಬಂದು ಆಕೆಯನ್ನು ಕೂಡ್ತಾನೆ. ಗೌತಮರಿಗೆ ಈ ವಿಷಯ ಗೊತ್ತಾದಾಗ ಇಂದ್ರನಿಗೆ ಮೈಯೆಲ್ಲ ಕಣ್ಣಾಗಲಿ ಅಂತ ಶಾಪ ಕೊಡ್ತಾರೆ. ತನ್ನ ಪತ್ನಿ ಅಹಲ್ಯೆಗೆ ಕಲ್ಲಾಗುವಂಥ ಶಾಪ ಕೊಡ್ತಾರೆ. ಆಗ ಮುನಿತಾಯಿ, ನೀವು ನನಗೆ ಏನಾದರೂ ಶಿಕ್ಷೆ ಕೊಡಿ, ನಾನು ಅನುಭವಿಸ್ತೀನಿ ಎಂದಾಗ ಆ ಉದಾತ್ತ ಮನೋಭಾವದ ಗಂಡ, ನೋಡು, ಇಲ್ಲಿ ತಪ್ಪು ಮಾಡಿದವನು ಆತ, ನೀನಲ್ಲ, ಆದ್ದರಿಂದ ನಿನಗೆ ಯಾವ ಶಿಕ್ಷೆಯನ್ನು ನಾನು ಕೊಡಲ್ಲ, ಆಗಿದ್ದಾಗೋಯ್ತು, ಅದನ್ನು ಮರೆತು ಬಾಳೋಣ ಅಂತ ಒಂದು ಮಾನವೀಯ ಸಂದೇಶವನ್ನು ಸಾರ್ತಾನೆ. ಅಲ್ಲಿಗೆ ಚಿತ್ರ ಮುಕ್ತಾಯವಾಗುತ್ತೆ. ವರ್ಧಿನಿ ಆರ್ಟ್ ಪಿಕ್ಚರ್ಸ್ ಲಾಂಛನದಲ್ಲಿ 1976ರಲ್ಲಿ ತೆರೆಗೆ ಬಂದ ಈ ಚಿತ್ರ ವಸ್ತುವಿನಿಂದ, ನಿರೂಪಣೆಯಿಂದ, ಒಂದು ಹೊಸತನದಿಂದ ಕೂಡಿದ್ರೂ ಕೂಡ ಪ್ರೇಕ್ಷಕರು ಇದನ್ನು ಅಷ್ಟಾಗಿ ಇಷ್ಟಪಡಲಿಲ್ಲ. ಮೊದಲನೇದಾಗಿ ಆ ಹೊತ್ತಿಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಬಣ್ಣದ ಚಿತ್ರಗಳ ಯುಗ ಆರಂಭ ಆಗಿತ್ತು. ಈ ಚಿತ್ರವನ್ನು ಕಪ್ಪು ಬಿಳುಪಿನಲ್ಲಿ ಮಾಡಿದ್ದು, ಜೊತೆಗೆ ಮೂರು ಬಿಡಿ ಬಿಡಿ ಕಥೆಗಳನ್ನು ಹಾಗೆ ಆಸ್ವಾದಿಸುವಂಥ ಒಂದು ಮನಸ್ಥಿತಿ ಪ್ರೇಕ್ಷಕರಲ್ಲಿ ಇರಲಿಲ್ಲ. ಹಾಗಾಗಿ ವ್ಯಾಪಾರಿ ದೃಷ್ಟಿಯಿಂದ ಚಿತ್ರ ಸೋಲುತ್ತೆ. ಆದರೆ ಪ್ರಶಸ್ತಿಗಳ ವಿಭಾಗಕ್ಕೆ ಬಂದರೆ ಅದ್ಭುತವಾದ ಅಭಿನಯವನ್ನು ನೀಡಿದ ಆರತಿಯವರಿಗೆ ಶ್ರೇಷ್ಠ ನಟಿ ರಾಜ್ಯ ಪ್ರಶಸ್ತಿ ಲಭ್ಯವಾಗುತ್ತೆ. ಆ ವರ್ಷದ 4ನೇ ಶ್ರೇಷ್ಠ ಚಿತ್ರ ಎನ್ನುವ ಪ್ರಶಸ್ತಿ ಕೂಡ ಬರುತ್ತೆ. ಜೊತೆಗೆ ಅದ್ಭುತವಾದ ಅಭಿನಯವನ್ನು ನೀಡಿದ ಮಾಸ್ಟರ್ ಉಮೇಶ್ ಅವರಿಗೆ ಶ್ರೇಷ್ಠ ಪೋಷಕ ನಟ ರಾಜ್ಯ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. rajnikanth ಅವರು ಕನ್ನಡದವರೇ ಆಗಿದ್ದರೂ ಸಹ ಮದ್ರಾಸಿಗೆ ಹೋಗ್ತಾರೆ. ಅಲ್ಲಿ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ವ್ಯಾಸಂಗವನ್ನು ಮುಗಿಸಿದ ಮೇಲೆ ಕೆ ಬಾಲಚಂದರ್ ಅವರು ಅವರನ್ನು ಅಪೂರ್ವ ರಾಗಂಗಳ ಚಿತ್ರದ ಮೂಲಕ ತೆರೆಗೆ ತರ್ತಾರೆ. ಅದಾದ ಮೇಲೆ ಕನ್ನಡದಲ್ಲಿ ಮೊದಲ ಬಾರಿಗೆ rajnikanth ಅವರನ್ನು ಬೆಳ್ಳಿ ತೆರೆಗೆ ಪರಿಚಯಿಸಿದ್ದು ಪುಟ್ಟಣ್ಣನವರು. ಮುಂದೆ rajnikanth ಅವರು ಕೆಲವು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಮುಖ್ಯವಾಗಿ Vishnuvardhan ಅವರ ಜೊತೆಯಲ್ಲಿ ಕೆಲವು ಯಶಸ್ವಿ ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಆದರೆ ಒಂದು ಹಂತದಲ್ಲಿ ಕನ್ನಡದಲ್ಲಿ ಉಳಿಬೇಕಾ, ತಮಿಳುನಾಡಿಗೆ ಹೋಗಬೇಕಾ ಎನ್ನುವಂಥ ಒಂದು ಗೊಂದಲ ಕಾಡಿದಾಗ ತಮ್ಮ ಮಿತ್ರ Vishnuvardhan ಅವರನ್ನು ಕೇಳ್ತಾರೆ, ನಾನು ಇಲ್ಲಿರಲ್ಲ ಅಲ್ಲಿಗೆ ಹೋಗ್ಲಾ ಅಂತ. Vishnuvardhan ಅವರು ಬಹುಶಃ ತಮ್ಮ ವೃತ್ತಿ ಜೀವನದಲ್ಲಿ ಉಂಡಂಥ ಒಂದು ಕಹಿ ಘಟನೆಗಳಿಂದ ಇರಬಹುದು, ನೀನು ಇಲ್ಲಿರಬೇಡ ಅಲ್ಲೇ ಹೋಗು ಅಂತ ಹೇಳ್ತಾರೆ. ಅಲ್ಲಿ ಹೋದ ಮೇಲೆ rajnikanth ಅವರು ಯಾವ ರೀತಿಯಾಗಿ ಬೆಳೆದು ಇವತ್ತಿಗೂ ಚಾಲ್ತಿಯಲ್ಲಿದ್ದಾರೆ ಅನ್ನೋದಕ್ಕೆ ಅವರು ಏರಿರುವ ಎತ್ತರವೇ ಸಾಕ್ಷಿ. ನೋಡಿ, ಈ ಚಿತ್ರ ವ್ಯಾಪಾರಿ ದೃಷ್ಟಿಯಿಂದ ಯಶಸ್ವಿ ಆಗದೇ ಇದ್ದರೂ ಕೂಡ ಪ್ರಶಸ್ತಿಗಳನ್ನು ಗಳಿಸುತ್ತೆ. ಜೊತೆಗೆ ಬೇರೆ ಬೇರೆ ಚಿತ್ರರಂಗದ ದಿಗ್ಗಜರನ್ನು ಕೂಡ ತನ್ನ ಕಡೆಗೆ ಸೆಳೆಯುತ್ತೆ. ಈ ಚಿತ್ರದ ಕಥೆಯನ್ನೇ ಇಟ್ಕೊಂಡು 1984ರಲ್ಲಿ ಆ ಕಥೆಯನ್ನು ಸ್ವಲ್ಪ ವಿಸ್ತಾರಗೊಳಿಸಿ ಕೈ ಕೊಡುಕುಂ ಕೈ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ ತಮಿಳಿನಲ್ಲಿ. ಆ ಚಿತ್ರದಲ್ಲಿ rajnikanth ಅವರೇ ನಾಯಕನ ಪಾತ್ರ ಮಾಡ್ತಾರೆ, ರೇವತಿಯವರು ನಾಯಕಿಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಪುಟ್ಟಣ್ಣ ಕಣಗಾಲ್ ಅವರ ಗರಡಿಯಲ್ಲೇ ಪಳಗಿದಂಥ ಒಬ್ಬ ನಿರ್ದೇಶಕರು ಭಾರತಿ ರಾಜ ಅವರು. ಅವರು ಮುಂದೆ 16 ವಯದಿನೆಲೆ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾದಾಗ ಅಲ್ಲಿ rajnikanth ಅವರ ಪಟ್ಟಾಯನ್ ಪಾತ್ರ ಕೂಡ ಮುನಿತಾಯಿ ಚಿತ್ರದಲ್ಲಿ ಅವರು ನಿರ್ವಹಿಸಿದಂಥ ಒಂದು ಪಾತ್ರವನ್ನೇ ಆಧಾರವಾಗಿ ಇಟ್ಕೊಂಡು ಆ ಪಾತ್ರವನ್ನು ಅಲ್ಲಿ ಸೃಷ್ಟಿ ಮಾಡ್ತಾರೆ ಹಾಗೂ ಅದನ್ನು ಬೆಳೆಸ್ತಾ ಹೋಗ್ತಾರೆ. Puttanna Kanagal ಅವರು ತಮ್ಮ ಚಿತ್ರ ಜೀವನದಲ್ಲಿ ಏಳು ಬೀಳುಗಳನ್ನು ಕಂಡಂಥವರೇ. ಒಂದು ಸೋಲು ಅವರನ್ನು ಯಾವತ್ತೂ ಧೃತಿಗೆಡಿಸಲಿಲ್ಲ. ನೋಡಿ, ಸಾಕ್ಷಾತ್ಕಾರ ಚಿತ್ರ ಸೋತಾಗ ಎದ್ದು ಬಂದು ನಾಗರಹಾವು ಚಿತ್ರವನ್ನು ಕನ್ನಡಿಗರಿಗೆ ಕೊಡ್ತಾರೆ. Vishnuvardhan ಅವರಂಥ ಒಬ್ಬ ನಾಯಕರನ್ನು ಕೂಡ ಚಿತ್ರರಂಗಕ್ಕೆ ಕೊಡ್ತಾರೆ. ಅದೇ ರೀತಿಯಾಗಿ ಈ ಕಥಾ ಸಂಗಮ ಚಿತ್ರ ವ್ಯಾಪಾರಿ ದೃಷ್ಟಿಯಿಂದ ಸೋತರೂ ಸಹ ಧೈರ್ಯಗೆಡೋದಿಲ್ಲ. ಇದಾದ ಮೇಲೆ ಅವರು ನಿರ್ದೇಶನ ಮಾಡಿದ್ದು ನಾಗರಹಾವು ಚಿತ್ರದ ಹಿಂದಿ ಅವತರಣಿಕೆ ಜಹರೀಲಾ ಇನ್ಸಾನ್. ದಕ್ಷಿಣ ಭಾರತದ ಎಷ್ಟೋ ಜನ ನಿರ್ದೇಶಕರು ಹಿಂದಿ ಚಿತ್ರಗಳನ್ನು ನಿರ್ದೇಶಿಸಿರೋದುಂಟು, ಕೆಲವರು ಯಶಸ್ಸನ್ನು ಕೂಡ ಕಂಡಿರೋದುಂಟು. ಅವತ್ತಿನ ಕಾಲದಲ್ಲಿ ದಕ್ಷಿಣ ಭಾರತೀಯರಿಗೆ ಹಿಂದಿ ಚಿತ್ರರಂಗ ಖಂಡಿತವಾಗಿಯೂ ಮಣೆ ಹಾಕ್ತಾ ಇರಲಿಲ್ಲ. ಈ ಜಹರೀಲಾ ಇನ್ಸಾನ್ ಚಿತ್ರ ಸೋತಿದ್ದರಿಂದಾಗಿ ಪುಟ್ಟಣ್ಣನವರು ಮತ್ತೆ ಹಿಂದಿಯಲ್ಲಿ ಚಿತ್ರಗಳನ್ನು ನಿರ್ದೇಶನ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಆ ಚಿತ್ರದ ನಂತರ ಮತ್ತೆ ಕನ್ನಡದಲ್ಲಿ ಒಂದು ಗೆಲ್ಲುವ ಚಿತ್ರವನ್ನು ಕೊಡಲೇಬೇಕು ಅಂತ ಹೇಳಿ ಶುಭಮಂಗಳ ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರದ ತಯಾರಿಕೆಯ ಹಿಂದೆ ಇರುವಂಥ ಸ್ವಾರಸ್ಯಗಳನ್ನು ಹಾಗೂ ಆ ಚಿತ್ರ ಮಾಡಿದಂಥ ಪರಿಣಾಮವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.